ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತಿದ್ದೇವೆ ಕೋನಾರ್ಕ್ ಸೂರ್ಯ ಟೆಂಪಲ್. ಇದ ನೋಡ್ರಿ ಕೋನಾರ್ಕ್ ಸೂರ್ಯ ಟೆಂಪಲ್. ಇಲ್ಲೆಲ್ಲ ಪಾಳೆ ಹಚ್ಚಿ ಹೊಂಟ್ರತ್ ಮಂದಿ. 60 ರೂಪಾಯಿ ಟಿಕೆಟ್ ಐತಿ ಒಳಗೆ ಹೋಗಾಕ. ನೋಡೋಣ, ನಾವು ಈಗ ಹೊಂಟೇವಿ ಟಿಕೆಟ್ ತೊಗೊಂಬರಕಂತಂದು. ಎಲ್ಲ ಮಂದಿನೂ ರೆಡಿಯಾಗಿ ನಿಂತಾರ ಒಳಗೆ ಹೋಗಾಕ. ಇವರೆಲ್ಲ ನಮ್ಮ ಫ್ರೆಂಡ್ಸು ನೋಡಿ. ಎಲ್ಲರಿಗೊಂದು ಹಾಯ್ ಹೇಳ್ಬಿಡೋನು. Hi hi. ನೋಡಿ, ಇಷ್ಟೆಲ್ಲ ಮಂದಿ ಒಳಗೆ ಹೋಗಕ್ಕೆ ನಿಂತಾರ. ದಿನ ಪ್ರವಾಸಿಗರ ದಂಡು ಬರ್ತೈತಿ ಇಲ್ಲಿ ಕೋನಾರ್ಕ್ ಸೂರ್ಯ ಟೆಂಪಲ್. ಬನ್ನಿ ಫ್ರೆಂಡ್ಸ್, ಈಗ ನೋಡೋ ಒಳಗಡೆ. ಇದು ಒಟ್ಟು ಸೂರ್ಯ ದೇವಾಲಯ ಹೆಂಗೈತಪ್ಪ ಅಂದ್ರೆ, ಈಗ ನೋಡ್ರಿ, ಸೂರ್ಯ ದೇವನು ರಥಗಳನ್ನು ಏರಿಕೊಂಡು ಬರ್ತಿರ್ತಾನಲ್ರಿ, ಆ ಆಕಾರದಾಗ ಐತೆ ನೋಡ್ರಿ ಇದು. ನೋಡಿ ಫ್ರೆಂಡ್ಸ್, ಈ ಸಣ್ಣ ಟೆಂಪಲ್ ಏನೈತಿ ಒಡಿಶಾದಾಗ ಐತ್ರಿ. ಈ ಪುರಿ ಜಗನ್ನಾಥ ದೇವಾಲಯದಂತ್ರ ಒಂದು 35 ಕಿಲೋಮೀಟ್ರ್ ಐತ್ರಿ. ಸಣ್ಣ ಟೆಂಪಲ್ ಬಂದುಬಿಟ್ಟು ಟೋಟಲ್ ಎಷ್ಟು ಅಂದ್ರೆ 26 ಎಕರೆ ಐತ್ರಿ ಇದು ಒಟ್ಟು ಟೋಟಲ್. ಇಲ್ಲಿ ಏನು ತೋರಿಸ್ತಾ ಇದೀನಲ್ರಿ, ಸುತ್ತಲೂ ಅಲ್ಲಿಂದ ಹಿಡಿದು ಹಿಂದ್ಗಡೆ ಇನ್ನೂ ಐತ್ರಿ. ಒಟ್ಟು ಟೋಟಲ್ 26 ಎಕರೆ ಐತ್ರಿ ಇದು. ಈ ಏನು ಸೂರ್ಯ ದೇವಾಲಯ ಐತಲ್ರಿ, ಇದು ಚಂದ್ರಭಾಗಾ ನದಿ ದಡದ ಮ್ಯಾಗ ಐತ್ರಿ ಇದು. ಇದಕ್ಕೆ ಕೋನಾರ್ಕ್ ಅಂತ ಯಾಕಂತಾರಪ್ಪ? ಈ ಕೋನ ಅಂದ್ರೆ ಆ್ಯಂಗಲ್ ಅಂತ ಅರ್ಥ, ಯಾರ್ಕಂದ್ರೆ ಸೂರ್ಯ. ಬಟ್ ಇದನ್ನ ಕೋನಾರ್ಕ್ ಅಂತಂದು ಹಿಂಗೆ ಟೋಟಲ್ ಆಗಿ ಕರೀತಾರೆ. ಇದನ್ನು ಕ್ರಿಸ್ತ ಶಕ 1250ರಾಗ ಗಂಗರ ದೊರೆ ರೀ ನರಸಿಂಹದೇವ ಅವ ಕಟ್ಸಿದ್ರಿ ಅದು. ಇದ್ರ ಒಳಗಡೆ ಹೆಂಗಪ್ಪ ಅಂದ್ರೆ, ಮೂರು ಮಂಟಪವನ್ನು ಒಳಗೊಂಡಿರುವ ನಾಲ್ಕು ದ್ವಾರ ಬಾಗಿಲದವ್ರ ಒಳಗಿಲ್ಲಿ. ಒಟ್ಟು ಹಿಂದೆ ಮುಂದೆ ಒಟ್ಟು ನಾಲ್ಕು ದ್ವಾರ ಬಾಗಿಲದವ್ರಿ. ಇದೇನಪ್ಪ ಅಂದ್ರೆ ರಥದ ಮ್ಯಾಗ ಸೂರ್ಯ ಬರ್ತೈತನಲ್ಲ, ಆಕಾರದಾಗ ಐತೆ ನೋಡ್ರಿ ಇದು ಒಟ್ಟೆ. ನೋಡ್ರಿ, ಇದೇನು ಗುಡಿ ಐತಲ್ಲ, ಗೋಪುರ ಒಡೆದಿರ್ಲಿಕ್ಕಾರ ಇದು ಅತ್ಯಂತ ಎತ್ತರದ ಗೋಪುರವಾಗಿರ್ತೈತೆ ರೀ. ಏನು ತೋರ್ಸಾಕತ್ತೀನಲ್ರಿ, ಇದೆ ನೋಡ್ರಿ, ಮೇಲ್ಗಡೆ ಹೊಡೆದಾರ್ರಿ ಗೋಪುರ. ಇನ್ನೊಂದು ವಿಶೇಷತೆ ಏನಪ್ಪ ಅಂದ್ರೆ, ಬೆಳಗ್ಗೆ ಸೂರ್ಯ ಹುಡ್ತಾನಲ್ರಿ, ಅದರ ಕಿರಣಗಳು ನೇರವಾಗಿ ಇಲ್ಲೇ ಬರ್ತಾವೆ ರೀ. ಅಷ್ಟೇ ಅಲ್ಲದೆ ನಾವೀಗ 10 ರೂಪಾಯಿ ನೋಟಿನ ಮ್ಯಾಗ ಚಕ್ರ ನೋಡಿತ್ತಲ್ಲ, ಅದ್ರ ವಿಶೇಷತೆ ಭಾಳ ಐತ್ರಿ. ಈ ಚಕ್ರದ ಮ್ಯಾಗ ಸೂರ್ಯನ ಕಿರಣಗಳು ಬಿದ್ದಾಗ ಟೈಮಿಂಗ್ನು ತಿಳ್ಕೊಬೋದು ರೀ. ಇದ್ರ ಮ್ಯಾಗ ಟೈಮಿಂಗ್ ತಿಳಿಸ್ತೈತ್ರಿ ಇದು ಚಕ್ರ. ಕಡೆ ಎಡಬದಿ 12 ಮತ್ತು ಬಲಬದಿ 12 ಚಕ್ರಗಳು ಅದಾವ್ರಿ. ಒಟ್ಟು ಟೋಟಲ್ 24 ಚಕ್ರ ಅದಾವ್ರಿ. ಅವು ಏನು 12 ಚಕ್ರ ಅದಾವಲ್ರಿ, ವರ್ಷದ 12 ತಿಂಗಳನ್ನು ಸೂಚನೆ ಮಾಡ್ತಾವ್ರಿ. ಮತ್ತು ಟೋಟಲ್ ಏನು 24 ಚಕ್ರ ಅದಾವಲ್ರಿ, ಒಂದು ದಿನದ 24 ಗಂಟೆಯನ್ನು ಸೂಚನೆ ಮಾಡ್ತಾವ್ರಿ. ಇವೇನು ಚಕ್ರ ಅದಾವಲ್ರಿ, ಈಗ 10 ರೂಪಾಯಿ ನೋಟಿನ ಮೇಲೆ ನೋಡಿರ್ತೀರಿ ನೋಡ್ರಿ, ಇದ ಚಕ್ರ ಅದ, ಕೋನಾರ್ಕ್ ಸೂರ್ಯ ಟೆಂಪಲ್ ಚಕ್ರ ಇದೆ ನೋಡ್ರಿ.
ಟೋಟಲ್ ಇದ್ರ ಮ್ಯಾಗ ಟೈಮಿಂಗು ತಿಳ್ಕೊಬೋದು ನಾವು. ಒಟ್ಟು ಟೈಮಿಂಗು ಗೊತ್ತಾಗುತ್ತೆ ಅದು ಚಕ್ರದ ಮ್ಯಾಗ. ಅತ್ಯಂತ ವಿನ್ಯಾಸ ರೂಪವಾಗಿ ಕಟ್ಟ್ಯಾರ ಇದನ್ನು. ಅದೇ ರೀತಿ ಸುತ್ತಲೂ ಒಂದು ಏಳು ಕುದುರೆ ಅದಾವ್ರಿ. ಅವು ಏನು ಸೂಚನೆ ಮಾಡ್ತಾವಂದ್ರೆ ವಾರದ 7 ದಿನಗಳನ್ನು ಅವು ಸೂಚನೆ ಮಾಡ್ತಾವ್ರಿ. ಕುದುರೆ ಅದಾವ್ರಿ ಆ ಕಡೆ ಎಡಭಾಗಕ್ಕೆ ಬಲಭಾಗಕ್ಕೆ ಹಿಂದೆ ಮುಂದೆ ಕೂಡಿ ಏಳು ಅದಾವ್ರಿ. ಅವು ಏನೈತೆ ವಾರದ ಏಳು ಏಳು ಏನೈತೆ ಅವು ವಾರದ ದಿನಗಳನ್ನು ಸೂಚನೆ ಮಾಡ್ತಾವ್ರಿ. ಅಷ್ಟೇ ಅಲ್ದಂದ್ರೆ ಇಲ್ಲಿ ನೋಡ್ರಿ, ಕಲೆ ವಾಸ್ತುಶಿಲ್ಪಕ್ಕೆ ಭಾಳ ಮಹತ್ವ ಕೊಟ್ಟಾರ ಇದರಲ್ಲಿ. ಇದು ನೋಡ್ರಿ ದ್ವಾರ ಬಾಗಲ ಹಿಂದಿಂದು ಎರಡನೇದು ಇದು. ಹಿಂದ್ಗಡೆ ಒಂದು ಇಟ್ಟಿಲ್ಲಿ ಏನೋ ಕ್ರ್ಯಾಕ್ ಬಿಟ್ಟಂಗೆ ಐತ್ರಿ. ಹೊಳ್ಳಿ ಅದನ್ನ ಮರು ನಿರ್ಮಾಣ ಮಾಡಾಕ್ತಾರ ನೋಡ್ರಿ ಹಿಂದ್ಗಡೆ ಅದನ್ನ. ದ್ವಾರ ಬಾಗಲ ಹತ್ರ ಮರು ನಿರ್ಮಾಣ ಮಾಡಾಕ್ತಾರೆ ನೋಡ್ರಿ. ಇಲ್ಲಿ ಏನು ಆಲದ ಗಿಡ ಐತಲ್ರಿ, ಎಲ್ಲ ಲಿಪಿಗಳನ್ನು ಸಹಿತ ನೋಡ್ಬೋದು ಇಲ್ಲಿ. ಬಹುಶಃ ಈ ಆಲದ ಗಿಡ ಭಾಳ ದಿನದಿದ್ದಂಗೆ ಐತ್ರಿ ಇದು, ಭಾಳ ವರ್ಷದ ಹಳೆ ಕಾಲದ ಇರ್ಬೋದು. ಅಷ್ಟೇ ಅಲ್ಲ ನೋಡ್ರಿ, ಇಲ್ಲಿಗ ಹಳೆ ಕಾಲದ ವೃತ್ತಗಳನ್ನು ನೋಡ್ಬೋದು ನಾವಿಲ್ಲಿ. ಶಿಲ್ಪಿಗಳನ್ನು ಹೆಂಗೆ ಕೆತ್ತಾರ ನೋಡ್ರಿ. ಈ ಪ್ರತಿಮೆಗಳು ನೋಡ್ರಿ, ಒಟ್ಟ ವೃತ್ತಗಳನ್ನು ಸೂಚನೆ ರೀ ಇವು. ಒಟ್ಟ ನೋಡ್ರಿ ಅಲ್ಲಿ ಆ ಮನೆ ಕಟ್ಟ್ಯಾರ. ಶಿಲ್ಪಿಗಳನ್ನು ಮೆಚ್ಚಬೇಕ್ರಿ ಇವನ್ನೆಲ್ಲ ಕೆತ್ತಿದವ್ರನ್ನ. ಶೃಂಗಾರ ಶಿಲ್ಪದ ವಿಗ್ರಹಗಳು ನೋಡ್ರಿ ಇವು. ನೋಡ್ರಿ ಎಷ್ಟು ಚಂದ ಕೆತ್ತ್ಯಾರ.
ಅದಕ್ಕೆ ಹೇಳ್ತಾರೆ ಹಿಂದಿನ ಹಿರಿಯರು, ದೇಶ ಸುತ್ತಿ ನೋಡು ಕೋಶ ಓದಿ ನೋಡು ಅಂತಂದು. ಎಲ್ಲ ಸುತ್ತಬೇಕು ನೋಡ್ರಿ, ಅಮೇಜಿಂಗ್ ಇವು ಇರ್ತಾವೆ ಎಲ್ಲವು ನೋಡ್ರಿ ಯಾವ ಮನೆ.